ಸರ್, ಇದು ಪ್ರಾಥಮಿಕ ಕೃಷಿ ಉತ್ಪನ್ನ ಸಹಕಾರ ಸಂಘ Tavarekere. ಇದು ಒಂದು ಸೀಟು ನಮ್ಮ ಸ್ನೇಹಿತರು ಬ್ರೆಡ್ ಬಂದಿನವರು ತೀರೋಗಿದ್ರು. ಅವ್ರ ಸೀಟ್ಗೆ ಈಗ ಮರು ಎಲೆಕ್ಷನ್ಗೆ 6 ತಿಂಗಳಿಗೆ ಮಾಡಬೇಕಾಗಿತ್ತು. ಇದು ವಿಳಂಬ ಆಗಿ ಈಗ 2.5 ವರ್ಷ ಆಗಿದೆ. ಈಗ ಚುನಾವಣೆ ದಿನಾಂಕ 25/12/2000 ಗುರುವಾರ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಗೆ ಚುನಾವಣೆ ಸಹಕಾರ ಸಂಘದಲ್ಲಿ ನಡೆಯುವಂಥ ಒಂದು ಸಂದರ್ಭ ಬಂದಿದೆ. ಹಂಗಾಗಿ ಇವತ್ತು ಆ ಚುನಾವಣೆಗೆ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಗುರುತು ಸಿಲಿಂಡರ್, ಕ್ರಮ ಸಂಖ್ಯೆ 1 ಗ್ಯಾಸ್ ಸಿಲಿಂಡರ್.
ಕಂಪ್ಲೇಂಟ್ ಕೊಡಿ.
ನನ್ನ ಕ್ರಮ ಸಂಖ್ಯೆ 1 ಗ್ಯಾಸ್ ಸಿಲಿಂಡರ್. ಒಂದು ಬ್ರೇಕ್ TC Umesh Jindagi, Tavarekere.
ನೀವು ಕಾಂಗ್ರೆಸ್ನಲ್ಲಿ?
ಕಾಂಗ್ರೆಸ್ಸಲ್ಲೇ ಇದ್ದೆ ನಾನು. ಕಾಂಗ್ರೆಸ್ಸಲ್ಲಿ ಕಷ್ಟ ಬಿದ್ದು ಎಲ್ಲ ಸೋಮಶೇಖರ್ಗೆ HM Revanna ಫೀಲ್ಡಾಗಿಂದ ಮಾಡ್ಕೊಂಬಂದು ಅಂದಿನಿಂದ ಇಂದಿನವರೆಗೂ ನಮ್ಮ ರೇವಣ್ಣ ಫೀಲ್ಡಲ್ಲಿದ್ದಾಗ ನನಗೆ ಹೋಬಳಿ ಅಧ್ಯಕ್ಷರು ಮಾಡಿದರು. ಆಮೇಲೆ ಸೊಸೈಟಿ ಸಹಕಾರ ಸಂಘ ನಾಮನಿರ್ದೇಶಕರು ಮಾಡಿದರು. ಸೋಮಶೇಖರ್ ಬಂದಾಗಿಂದ ಆ ಅಪ್ಪನಿಗೆ ದುಡ್ಕೊಂಡೇ ಬಂದೆ ನಾನು. ದುಡ್ಕೊಂಬಂದರು ಅಂದಿನಿಂದ ಇಂದಿನವರೆಗೂ ನನಗೆ ಅವರು ಯಾವುದೇ ಒಂದು ಗ್ರಾಮ ಪಂಚಾಯತಿಲಾಗಲಿ, ಜಿಲ್ಲಾ ಪಂಚಾಯತಿಲಾಗಲಿ, ಸೊಸೈಟಿಲಾಗಲಿ ನನಗೆ ಸಹಕಾರವನ್ನು ಕೊಟ್ಟಿಲ್ಲ. ಅವರು ಬಂದಾಗಿಂದ ದುಡ್ದಿದ್ದೀನಿ. ನಾನೇ ದುಡ್ಡು ಅವ್ರಿಗೆ ಖರ್ಚು ಮಾಡಿ ದುಡ್ಡು ಲಾಕ್ ಆಗದೆ ಜಿಂದಗಿ ಅಂತ ಹೇಳಿದ್ರು. 2013ರಲ್ಲಿ ದುಡ್ಡು ನಾನೇ ಖರ್ಚು ಮಾಡಿದೆ. ಅದರಿಂದ ನಾನು ಇವತ್ತವರೆಗೂ ಅವ್ರು ನನಗೆ ದುಡ್ಡು ಕೊಟ್ಟಿಲ್ಲ. ನೀರಿನ ಘಟಕ Tavarekere ಗೆ ಫಸ್ಟ್ ಮಾಡಿದ್ದು ನಾನೇ. ಕೆಂಗೇರಿ ರಸ್ತೆಗೆ ಬನಶಂಕರ ದೇವಸ್ಥಾನ ಅವ್ರನ್ನೇ ಕೇಳಿ ಅವ್ರ ಮನೆಗೆ ಹೋಗಿ ನೀರಿನ ಘಟಕ ಮಾಡಿದೆ. ಯಾರನ್ನ ಮೊನ್ನೆ ಶಾಸಕರು ಸೋಮಶೇಖರ್ ಕೇಳಿ ಅವ್ರ ಮನೆಗೇನೆ ಆಯಿತು ಹೋಗಿ ಮಾಡು, ನೀನು ಬಿಲ್ ಮಾಡಿಕೊಡ್ತೀನಿ ಅಂದರು. ಅವತ್ತಿನ ಇವತ್ತವರೆಗೂ ಬಿಲ್ ಮಾಡಿಕೊಡಲಿಲ್ಲ. ಕೇಳಿ ಕೇಳಿ ಸಾಕಾಯಿತು. ತಿರ್ಗಿ ಕೆಲಸ ಕೇಳಿದೆ, ಕೆಲಸನೂ ಕೊಡ್ತೀನಿ ಅಂತ ಯಾವುದೂ ಕೊಟ್ಟಿಲ್ಲ. ಆ ಬೇಜಾರಲ್ಲಿ ನಾವು ಇನ್ಯಾಕೆ ಅಯ್ಯಪ್ಪ ಅಂತ ಇರೋದು ಬೇಡ ಅಂತ ಹೇಳಿ ನಾನು ಪಾಡಿಗೆ ನಾನು ಸ್ಪರ್ಧೆ ಮಾಡೋಕ್ಕೆ ನಿಂತ್ಕೊಂಡೆ. ನಿಂತ್ಕೊಂಡಾಗ ಬಂದು ಕೇಳಿದ್ರು, ಈ ಬಿಟ್ಬಿಡಪ್ಪ ಈ ಸತಿ ಅಂತ. ಇಲ್ಲಪ್ಪ ನಾನು ನಿಂತ್ಕೊಂತೀನಿ ಅಂತ ಹೇಳಿ ಎಲ್ಲರಿಗೂ ಕಳಿಸ್ದೆ. ಕಳಿಸಿದ ನಂತರ ಈಗ ಚುನಾವಣೆಯಲ್ಲಿ ಹಾಕಿದಾಗ ಅವರು ನನಗೆ ಮಾನ್ಯತೆ ಕೊಡಲಿಲ್ಲ. ಈ ಸತಿನೂ ನನಗೆ ಕಾಂಗ್ರೆಸ್ಸಿಂದ ಒಂದು ಅನುಮತಿಯಿಂದ ಅವರು ನನಗೆ ಮಾನ್ಯತೆ ಕೊಡಲಿಲ್ಲ. ಅದರಿಂದ ಈಗ ನನಗೆ NDA ಅಭ್ಯರ್ಥಿಯಾಗಿ ಎಲ್ಲ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ರು. ನಾನು ಹೋಗಿ JDSಗೆ ಜವರೇಗೌಡರ ಜೊತೆ ಈಗ ಸೇರ್ಕೊಂಡಿದ್ದೀನಿ. ಕಾಯ ವಾಚ ಮನಸ್ಸ ನನ್ನ ಉಸಿರೋವರೆಗೂ JDSಗೆ ಮುಡುಪಾಗಿರ್ತೀನಿ. NDA ಏನು JDS ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಗೆಲ್ಲೋ ಭರವಸೆ ಇದೆಯಾ ಸರ್?
ಗೆದ್ದೇ ಗೆಲ್ತೀನಿ. ಯಾಕೆಂದರೆ ಜನ ಇವತ್ತು ನನಗೆ ಕಾಲದಿಂದನೂ ಕಾಂಗ್ರೆಸ್ಸಿಂದ ನೋಡ್ಕೊಂಬಂದ್ರು 35 ವರ್ಷ ನಾವು ಸತತವಾಗಿ. ಈ ಅಪ್ಪನಿಗೆ ಏನೂ ಸಹಕಾರ ನೀಡಿಲ್ವಲ್ಲ ಸೋಮಶೇಖರ್ ಬಂದಾಗಿಂದ. ಯಶವಂತಪುರ ಕ್ಷೇತ್ರ ಡೆವಲಪ್ ಮಾಡ್ತೀನಿ ಡೆವಲಪ್ ಮಾಡ್ತೀನಿ ಅಂತ ಹೊರತು ಯಾವ ಡೆವಲಪ್ಪು ಮಾಡಿಲ್ಲ. ಬರೀ ಕಸ ವಾಸನೆ, ಅವ್ರು ಡೆವಲಪ್ ಆಗೋರು ಅಷ್ಟೇ. ಯಶವಂತಪುರ ಕ್ಷೇತ್ರನ ನಾನು ಡೆವಲಪ್ ಮಾಡ್ತೀನಿ ಅಂತ ಅವ್ರ ಪಾರ್ಟಿ ಚೇಂಜ್ ಮಾಡ್ಕೊಂಡು ಹೋಗಿ ಅವ್ರು ಡೆವಲಪ್ ಆಗೋರೆ ಹೊರತು ಯಾವುದೇ ಡೆವಲಪ್ ಆಗಿಲ್ಲ. Tavarekere ಗೆ ಇವತ್ತು ಒಳ್ಳೆ ಆಸ್ಪತ್ರೆ ಇಲ್ಲ, ಒಂದು ಒಳ್ಳೆ ಕಾಲೇಜಿಲ್ಲ, ಡಿಗ್ರಿ ಕಾಲೇಜ್ ಮಾಡ್ಬೋದಾಯ್ತು. ನಮ್ಮ ಹಳ್ಳಿ ಸುತ್ತಮುತ್ತ ಬಡವರಿಗೆ, ವಿದ್ಯಾರ್ಥಿಗಳಿಗೆ ಆಗೋದು ಎಜುಕೇಷನ್ ಅದು ಮಾಡಿಲ್ಲ. ಆಯ್ತಾ ಸ್ವಾಮಿ? ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಒಳ್ಳೆ ಕೆರೆ ಇದ್ದಿದ್ದನ್ನ ಮುಚ್ಚವ್ರೆ, ಕೆರೆ ಅಭಿವೃದ್ಧಿ ಇಲ್ಲ. ಇವತ್ತು ಎಷ್ಟೋ ದನ ಕರ ನೀರು ಕುಡಿಯೋವು, ಕೆರೆ ಅಭಿವೃದ್ಧಿ ಆಗೋದು ಎಲ್ಲ ಮುಚ್ಚವ್ರೆ. ಇದು ಮಹಾಜನತೆಗೆ ಗೊತ್ತು, ಯಶವಂತಪುರ ಕ್ಷೇತ್ರ ಜನಕ್ಕೆ ಪೂರ್ತಿ ಗೊತ್ತು. ಇದು ಸೋಮಶೇಖರ್ ಏನು ಮಾಡೋರು ಅನ್ನೋದು ಯಶವಂತಪುರ ಕ್ಷೇತ್ರಕ್ಕೆ ಗೊತ್ತು. ಸಹಕಾರ ಸಂಘದಲ್ಲಿ ಜನ ನನ್ನ ಕೈ ಹಿಡಿತಾರೆ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಮಹಾಜನತೆಗೆ. ನನ್ನ ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ.